ಪುಷ್ಪ ಅಡುಗೆ ಮನೆಗೆ ಸ್ವಾಗತ. ಬನ್ನಿ, ಇವತ್ತು ನಾನು ಸಿರಿಧಾನ್ಯದ ಗಂಜಿ ಹೇಗೆ ಮಾಡೋದು ಅಂತ ಮನೆಯಲ್ಲೇ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ತೀನಿ. ನಾನು ಮನೆಯಲ್ಲೇ ಮಾಡಿಕೊಂಡು ಅದನ್ನು ಖಾಲಿ ಹೊಟ್ಟೆಗೆ ಬೆಳಗ್ಗೆ ಟೈಮ್ ಕುಡಿತೀನಿ, ಅದರಿಂದ ನಿಮಗೂ ತೋರಿಸ್ಬೇಕಂತ ತೋರಿಸ್ತಾ ಇದ್ದೀನಿ. 2 ಬೌಲ್ ರಾಗಿ ತೊಳೆದು ಇಟ್ಕೊಂಡಿದ್ದೆ, ತೊಳೆದು ಒಣಗಿಸಿಟ್ಕೊಂಡಿದ್ದೆ ಅದು 2 ಬೌಲು. ಇದನ್ನು ನೀಟಾಗಿ ಚಟಪಟ ಅಂತ ಹುರ್ಕೊಳ್ಳಿ, ಕೆಂಪತ್ತಂಗೆ ನೀಟಾಗಿ ಹುರ್ಕೊಂಡ್ರೆ ಹಿಟ್ಟು ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ನೋಡಿ, ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಒಂದು ಚಿಕ್ಕ ಬೌಲಲ್ಲಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಅದನ್ನು ಹುರ್ಕೊಳ್ಳೋಣ. ಎಲ್ಲ ನೀಟಾಗಿ ಹುರ್ಕೊಂಡ್ರೆ ಚೆನ್ನಾಗಿ ಹಿಟ್ಟು ಬರುತ್ತೆ. ಹುರಿತಾ ಇದ್ದೀನಿ. ನೀವು ಗಂಜಿ ಈ ಥರ ಮನೇಲಿ ಮಾಡಿಕೊಂಡು ಯಾರು ಶುಗರು BP ಇರುತ್ತೋ ಅವ್ರನ್ನ ಮನೆಯಲ್ಲೇ ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ಭಾಳ ಹೆಲ್ತಿಯಾಗಿರ್ಬೋದು. ವೆಯ್ಟ್ ಲಾಸ್ ಮಾಡೋರು ಇದನ್ನು ಬೆಳಿಗ್ಗೆ ಟೀ ಕಾಫಿ ಕುಡಿಯೋ ಬದಲು ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ ಇದೆ. ನೋಡಿ, ನೀವು ಟ್ರೈ ಮಾಡಿ. ಬೌಲು ನವಣಕ್ಕಿನೂ ನೀಟಾಗಿ ಹುರ್ಕೊಳ್ಳಿ. ಅಗಸೆ ಬೀಜ ಹುರಿತಾ ಇದ್ದೀನಿ. ಈಗ ನೋಡಿ, ಅಗಸೆ ಬೀಜ ಹುರಿದಾಯಿತು. ಹೆಸ್ರು ಕಾಳು ಹಾಕೊತಾ ಇದ್ದೀನಿ, ಇದನ್ನು ನೀಟಾಗಿ ಹುರ್ಕೊಳ್ಳಿ. ಈಗ ನಾನು ಬಾರ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಬಾರ್ಲಿ ಅಕ್ಕಿನೂ ನೀಟಾಗಿ ಹುರ್ಕೊಳ್ಳಿ. ನೀವು ಬೇಕಾದರೆ ಜಾಸ್ತಿ ಜಾಸ್ತಿ ಹಾಕೋಬೋದು. ನಾನು 1 kg ರಾಗಿಗೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ 100-100 ಗ್ರಾಮ್ ಅಷ್ಟು ಹಾಕೊತಾ ಇದ್ದೀನಿ. ಈಗ ನೋಡಿ, ಬಾರ್ಲಿ ಅಕ್ಕಿ ಹುರಿದಾಯಿತು. ಒಂದು ಬಟ್ಲು ಗೋಧಿ ತೊಗೊಂಡಿದ್ದೀನಿ, ಯಾಕಂದರೆ 1/4 kg ತೊಗೊಂಡಿದ್ದೀನಿ. ಗೋಧಿನೂ ಎಷ್ಟು ನೀಟಾಗಿ ಚಟಪಟ ಅನ್ನೋ ಥರ ನೀಟಾಗಿ ಹುರ್ಕೊಳ್ಳಿ. ಈಗ ನಾನು ರಾಜಮುಡಿ ಅಕ್ಕಿ ತೊಗೊಂಡಿದ್ದೀನಿ, ಅದು ಸುಖ ನೀಟಾಗಿ ಹುರ್ಕೊಳ್ಳಿ. ಮೆಂತೆಕಾಳು ಹುರಿತಾ ಇದ್ದೀನಿ, ಇದು ಅಷ್ಟೇ ಕೆಂಪು ಆಗಂಗೆ ಚಟಪಟ ಅನ್ನಂಗೆ ಹುರ್ಕೊಳ್ಳಿ. ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಏಲಕ್ಕಿ. ಏಲಕ್ಕಿ ಹಾಕೋದ್ರಿಂದ ಅದು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಏಲಕ್ಕಿ ಕಾಯಿ ಹಾಕಿದ್ದೀನಿ ನಾನು. ಈಗ ಸಜ್ಜೆ ತೊಗೊಂಡಿದ್ದೀನಿ, ಸಜ್ಜೆನ ಹುರಿತಾ ಇದ್ದೀನಿ. 2-3 ತಿಂಗಳು ಮಾಡ್ಕೊಂಡು ಕುಡಿಯೋದ್ರೆ ನಿಮಗೆ ಗೊತ್ತಾಗುತ್ತೆ ಇದ್ರ ಬೆನಿಫಿಟ್ ಹೆಂಗಿದೆ ಅಂತೇಳಿ. ಈಗ ನಾನು ಬಿಳಿ ಜೋಳ ತೊಗೊಂಡಿದ್ದೀನಿ, ಇದನ್ನು ನೀಟಾಗಿ ಹುರ್ಕೊಳ್ಳೋಣ. ನೋಡಿ, ಹುರಿತಾ ಪಾಪ್ಕಾರ್ನ್ ಥರ ಹೆಂಗೆ ಪಟ ಪಟ ಅಂತ ಹೊಡಿತಾ ಇದೆ ನೋಡಿರಿ, ಆ ಥರ ನೀಟಾಗಿ ಹುರ್ಕೊಳ್ಳಿ. ಈಗ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ತಣ್ಣಗೆ ಹಾಕ್ಬಿಡಿ. ಒಂದು ಪೇಪರ್ ಮೇಲೆ ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಈ ಥರ ಎಲ್ಲ ನೀಟಾಗಿ ತಣ್ಣಗೆ ಮಾಡ್ಕೊಳ್ಳಿ. ತಣ್ಣಗೆ ಮಾಡ್ಕೊಂಬಿಟ್ಟು ಮಿಷಿನಿಗೆ ಹಾಕ್ಸ್ಕೊಂಬನ್ನಿ. ಯಾಕಂದರೆ ಸ್ವಲ್ಪ ಆದರೆ ಜಾರಿಗೆ ಹಾಕ್ಬೋದು, ಜಾರು ಹಾಳಾಗುತ್ತೆ. ಇದು ಜಾಸ್ತಿ ಇರೋದ್ರಿಂದ ನಾನು ಮಿಷಿನಿಗೆ ಕಳಿಸ್ತಾ ಇದ್ದೀನಿ. ಮಿಷಿನಿಗೆ ಹಾಕ್ಸ್ಕೊಂಬಂದೆ. ಹಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಸ್ಮೆಲ್ ಎಷ್ಟು ಚೆನ್ನಾಗಿದೆ, ಸಾಫ್ಟಾಗಿ ಹಾಕ್ಕೊಟ್ಟಿದ್ದಾರೆ. ಈಗ ನಾನು ಇದನ್ನು ಸುಮಾರು ಒಂದು ತಿಂಗ್ಳುಗಟ್ಟಲೆ ಮಾಡ್ಕೊತೀನಿ ಹಾಕ್ಸಿಟ್ಕೊಂಡು. ನೀವು ನೋಡಿ ಆ ಥರ ಹಾಕ್ಸಿಟ್ಕೊಂಡ್ರೆ ತಿಂಗ್ಳುಗಟ್ಟಲೆ ಮಾಡ್ಕೋಬೋದು. ನೀವು ಜನ ಜಾಸ್ತಿ ಇದ್ದರೆ ಜಾಸ್ತಿ ಬೇಕಾಗುತ್ತೆ. ಈಗ ನೋಡಿ, ನಾನು ಒಂದು ಬಟ್ಟಲಿಗೆ 2 ಸ್ಪೂನು ಹಿಟ್ಟು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಮತ್ತೆ ನಾನು ಬಾದಾಮಿ ಗೋಡಂಬಿ ಎಲ್ಲ ಮಿಕ್ಸ್ ಮಾಡ್ಬೋದಾಯಿತು, ಬಟ್ ಹಿಟ್ಟು ಮುಗ್ಗು ಸ್ಮೆಲ್ ಬಂದ್ಬಿಡುತ್ತೆ, ಅದು ಅದರಲ್ಲಿ ಆಯಿಲ್ ಕಂಟೆಂಟ್ಸ್ ಇರುತ್ತಲ್ಲ, ಅದರಿಂದ ನಾನೇನು ಮಾಡ್ತೀನಿ, ಇದನ್ನು ಹುರಿದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಪೌಡ್ರ್ ಮಾಡಿಟ್ಕೊತೀನಿ. ಈಗ ನಾನು ನೋಡಿ ಬಾದಾಮಿ, ಶೇಂಗಾ ಬೀಜ, ಹಾಕ್ಬಿಟ್ಟು ಹುರಿಯೋಣ. ಇದಕ್ಕೆ ಎಳ್ಳು ಹಾಕೋಬೋದು, ಬಟ್ ನಮ್ಮ ಹುಡುಗರು ಕುಡಿಯೋಲ್ಲ ಅನ್ನೋದ್ರಿಂದ ಎಳ್ಳು ಹಾಕ್ತಾಯಿಲ್ಲ ನಾನು. ಎಳ್ಳು ಹಾಕಂದ್ರೆ ಇನ್ನೂ ಒಳ್ಳೆಯದು. ಮಂಡಿ ನೋವು ಆ ಥರ ಎಲ್ಲ ಬರಲ್ಲ. ಶೇಂಗಾ ಬೀಜ, ಬಾದಾಮಿ, ಎಳ್ಳು ಯಾವಾಗವಾಗ ನಾವು ತಿಂತಾಯಿದ್ದರೆ ಮಂಡಿ ನೋವು ಯಾವುದೇ ಕಾರಣಕ್ಕೂ ಬರಲ್ಲ. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರು ಹಾಕೋಣ. ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಪರವಾಗಿಲ್ಲ, ಯಾಕಂದರೆ ಅದು ಗಟ್ಟಿಯಾಗುತ್ತೆ. ಹಾಲು ಹಾಕ್ಕೊಂಬಿಟ್ಟು ಕುಡಿಬೋದು. ಈಗ ನೋಡಿ, ನಾನು ಗ್ಲಾಸ್ ನೀರು ತೊಗೊಂಬಿಟ್ಟು ಅದನ್ನು ಕುದಿಯೋಕ್ಕಿಡೋಣ. ಸ್ವಲ್ಪ ಕುದಿ ಬರ್ತೈತೆ ನನಗೆ. ಈಗ ಒಂದು ಬಟ್ಟಲು ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟು ಬರ್ಲಂಗೆ. ಈ ಥರ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಒಂದು ಗಂಟು ಬರಲ್ಲ. ನೋಡಿ, ಈಗ ಈ ಥರ ಎಲ್ಲ ಮಿಕ್ಸ್ಕೊಂಬಿಡೋಣ. ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇದೆ, ತಿರುಗಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾದರೂ ಬೆಲ್ಲ ಇಲ್ಲ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಬೆಲ್ಲ ಹಾಕ್ಕೊಳ್ಳಿ. ಈಗ ನೋಡಿ, ನಾನು ನೀಟಾಗಿ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲೇ ಕುದಿಯೋಕೆ ಬಿಡಿ. ನೋಡಿ, ಇದು ಕುದೀತಾ ಇದೆಯಲ್ಲ, ಈ ಥರ ಕುದಿಬೇಕು. ಸ್ವಲ್ಪ ಸ್ಪೂನಲ್ಲಿ ಈ ಥರ ತಿರುಗಿಸ್ಬಿಟ್ಟು ನೋಡಿ. ಬಾದಾಮಿ ಗೋಡಂಬಿ ಪೌಡ್ರ್ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಸ್ವಲ್ಪ ಹಾಲಲ್ಲಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ತಣ್ಣಗಾದ್ಮೇಲೆ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ನಾನು ಈ ಥರ ಹಾಕ್ತಾಯಿದ್ದೀನಿ. ಗಂಜಿ ರೆಡಿಯಾಗಿದೆ. ಈಗ ನಾನು ಹಾಲು ಬೇಕಾದರೆ ಜಾಸ್ತಿ ಹಾಕೊಳೋರು ಹಾಕೋಬೋದು. ನಾನೀಗ ಅದನ್ನು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಹಾಲಲ್ಲೂ ಬೇಕಾದರೆ ಮಾಡ್ಕೋಬೋದು. ಸಿರಿಧಾನ್ಯ ಗಂಜಿ ರೆಡಿಯಾಗಿದೆ. ಇದರ ಫುಲ್ ವೀಡಿಯೋ ನೋಡಿ, ಬೇರೆಯವ್ರಿಗೂ ಶೇರ್ ಮಾಡಿ. Okay, thank you for watching the video.